ಗುರು, Hyundai i10 10 ಬೇಕಾ, 20 ಬೇಕಾ, 30 ಬೇಕಾ? ಬನ್ನಿ ಸದಾತ್ ಕಾರ್ ಶೋರೂಮ್ಗೆ. ವೋಲ್ಸ್ ವ್ಯಾಗನ್ ವೆಂಟೋ ಬೇಕಾ ಗುರು? ಯಾವ ಕಲರ್ ಬೇಕು? ಬಾ ಗುರು ಸದಾತ್ ಕಾರ್ ಶೋರೂಮ್ಗೆ. ಪೋಲೋ, ಪೋಲೋ, ಪೋಲೋ 2 ಲಕ್ಷ ರೂಪಾಯಿಂದ 3 ಲಕ್ಷ ರೂಪಾಯಿಗೆ ಎಷ್ಟು ಕಾರ್ ಬೇಕು ಪೋಲೋ? Hyundai i20 ಬೇಕಾ? ಎಷ್ಟು ಕಲರ್ ಬೇಕು? ಬನ್ನಿ ಸದತ್ ಕಾರ್ಗೆ. ಗುರು, ಟೊಯೋಟಾ ETS ಕಡಿಮೆ ಬಜೆಟ್ ಅಲ್ಲಿ. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ನಾವು ಇವತ್ತು ಬೆಂಗಳೂರಿನ ಸದಾತ್ ಕಾರ್ ಶೋರೂಮ್ಗೆ ಬಂದಿದ್ದೀವಿ. ತುಂಬಾ ಜನ ಲಾಸ್ಟ್ ವಿಡಿಯೋಲ್ಲಿ ಕೂಡ ಕೇಳ್ತಿದ್ರಿ, ಸದಾತ್ ಕಾರ್ ಶೋರೂಮ್ ಅಲ್ಲಿ ವಿಡಿಯೋ ಮಾಡಿ ಸರ್, ತುಂಬಾ ಕಡಿಮೆ ಇರುತ್ತೆ ಅಂತ. ಇವತ್ತು ನಾವು ಅವ್ರ ಶೋರೂಮ್ಗೆ ವಿಸಿಟ್ ಮಾಡಿದೀವಿ. ಇಲ್ಲೂ ನಿಮ್ಗೆ ಹೆಚ್ಚು ಕಡಿಮೆ ನೋಡ್ತಿದ್ದೀರಾ, ಇಲ್ಲಿ ಅಂದ್ರೆ ಒಂದು 100ರಿಂದ 150 ಕಾರ್ಗಳು ಇದಾವೆ. ಪ್ರತಿಯೊಂದು ಕಾರ್ನ ಡೀಟೇಲ್ಸ್ ತಿಳ್ಕೊಂಡು ನಿಮ್ಗೂ ಕೂಡ ತಿಳಿಸ್ಕೊಡ್ತೀವಿ. ಕೊನೆ ತನಕ ವಿಡಿಯೋ ನೋಡಿ. ಯಾರ್ಯಾರು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇರ್ತೀರಾ, ಅವರೆಲ್ಲ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಂದು ಕಾರ್ನು ಡೀಟೇಲ್ಸ್ನ ತಿಳಿಸ್ಕೊಡ್ತೀವಿ, ಬನ್ನಿ. Sadath Cars ಅಂತ ಬಂದ್ರೆ ಲೋ ಬಜೆಟ್, ಲೋ ಬಜೆಟ್ ಅಂತ ಬಂದ್ರೆ Sadath Cars. ಇದು 2000 ಮಾಡಲು, ಕಡಿಮೆ ಬಜೆಟ್ ಅಲ್ಲಿ ಬೇಕಾ? 1,05,000, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ, ಕಾಲ್ ಮಾಡಿ ಇವ್ರಿಗೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರ್ಗೆ ಫಿಯೇಟೋ ಅಡ್ವೆಂಚರ್ ಸ್ಪೋರ್ಟ್ಸ್ ಇದು ಗಾಡಿ ತುಂಬಾನೇ ಚೆನ್ನಾಗಿದೆ. ಇದು ನಿಮ್ಗೆ ಮಾಡೆಲ್ ಬಂದು 2006, 1,40,000 ರೂಪಾಯಿ, ಅದರಲ್ಲೂ ಹೆಚ್ಚು ಕಡಿಮೆ ಆಗುತ್ತೆ. ವಿತ್ ಮ್ಯಾಗ್ ವೀಲ್ ಕೂಡ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರ್ಗೆ ಒಂದು ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು. ರೆನಾಲ್ಟ್ ಡಸ್ಟರ್ ಅಲ್ಲಿ ಡೀಸೆಲ್ ಹುಡುಕ್ತಾ ಇದ್ದೀರಾ, ಬನ್ನಿ ಸದಾತ್ ಕಾರ್ಸ್ಗೆ. ನೋಡ್ತಿದ್ದೀರಲ್ಲ, K05 Bangalore vehicle. ಇದು ನಿಮ್ಗೆ ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರ್ಗೆ ಒಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಲೋನ್ ಫೆಸಿಲಿಟಿ ಕೂಡ ಇರುತ್ತೆ 2012ರ ಮೇಲೆ ಪ್ರತಿಯೊಂದು ಗಾಡಿನೂ. ಗಾಡಿ ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತಿದ್ವಿ. ವಿತ್ ಮ್ಯಾಗ್ ವೀಲ್ ಕೂಡ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಇದು ಬಂದು ನಿಮ್ಗೆ 2016. ನಿಮ್ಗೆ ಇದು ಪ್ರೈಸ್ ಹೇಳಿದ್ರೆ ನಿಜವಾಗ್ಲೂ ತಗೊಳ್ಳೋದಂತೂ ಗ್ಯಾರಂಟಿ. 2016, 4,95,000 ಹೇಳ್ತಾ ಇದಾರೆ. ಒಂದು ಬೆಸ್ಟ್ ಪ್ರೈಸ್ಗೆ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಕಾಲ್ ಮಾಡಿ, ಒಂದು ಒಳ್ಳೆ ಪ್ರೈಸ್ಗೆ ವೆಹಿಕಲ್ ಕೂಡ ಕೊಡ್ತಾರೆ. 4,95,000, 2016 ಮಾಡಲ್. ಇವರು ಹೋಂಡಾ ಸಿಟಿ ಹುಡುಕ್ತಾ ಇದ್ದೀರಾ, ಬನ್ನಿ ಸದಾತ್ ಕಾರ್ ಶೋರೂಮ್ಗೆ. K19, ನಿಮ್ಗೆ ಇದು ಒಂದು ಒಳ್ಳೆ ಪ್ರೈಸ್ ಅಲ್ಲೇ ಕೊಡ್ತಾರೆ. ಯಾಕಂದ್ರೆ ಹೋಂಡಾ ಸಿಟಿ ತುಂಬಾ ಡಿಮ್ಯಾಂಡ್ ಇರೋ ವೆಹಿಕಲ್. ಇದು ನಿಮ್ಗೆ ಪೆಟ್ರೋಲ್ ವೆಹಿಕಲ್, ಸಿಂಗಲ್ ಓನರ್, 2011 ಮಾಡಲು, 2011 ಸಿಂಗಲ್ ಓನರು, 3,50,000 ರೂಪಾಯಿ ಹೇಳ್ತಾ ಇದ್ದಾರೆ. ಇನ್ನು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೊಡ್ತಾರೆ. ಪ್ರತಿಯೊಂದು ಕಾರು ಹೆಚ್ಚು ಕಡಿಮೆ ಮಾಡೇ ಮಾಡ್ಕೊಡ್ತಾರೆ. ಚವರ್ಲೆಟ್ ಅಲ್ಲಿ ಚವರ್ಲೆಟ್ ಅವಿಯೋ ಬೇಕಾ? K19. ನಿಮ್ಗೆ ಗಾಡಿ ಕೂಡ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತಾ ಇದೀವಿ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಇದು ಕೂಡ ಒಂದು ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು. ವಿತ್ ಮ್ಯಾಗ್ ವೀಲ್ ಕೂಡ ಇದೆ. ಈ ಗಾಡಿ ಪ್ರೈಸ್ ಬಂದು ನಿಮ್ಗೆ, ಇದು ಮಾಡೆಲ್ ಬಂದು 2007, ಪ್ರೈಸ್ ಬಂದು ನಿಮ್ಗೆ 1,55,000 ರೂಪಾಯಿ. ಇದು ಕೂಡ ನಿಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. 1,55,000 ರೂಪಾಯಿ, 2007 ಮಾಡಲು, ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಎಲ್ಲ ಕೊಡ್ತಾರೆ. ಕಾಲ್ ಮಾಡಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. K03 Volkswagen Vento ಇದು. ಇದು ಬಂದು ನಿಮ್ಗೆ ಮಾಡಲ್ ಬಂದು 2012, ಡೀಸೆಲ್ ವೆಹಿಕಲ್. ನಿಮ್ಗೆ ಇದ್ರ ಬಂದು ಪ್ರೈಸ್ 3 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. 3 ಲಕ್ಷ ರೂಪಾಯಿಗೆ 2012 ಮಾಡಲು ಡೀಸೆಲ್ ವೆಹಿಕಲ್ ಒಂದು ಒಳ್ಳೆ ಗಾಡಿ ಸಿಗ್ತದೆ. ವೋಲ್ಸ್ ವ್ಯಾಗನ್ ವೆಂಟೋ, ಬ್ಲಾಕ್ ಬ್ಯೂಟಿ ಅಂತಾನೆ ಹೇಳ್ಬೋದು. ವೋಲ್ಸ್ ವ್ಯಾಗನ್ ವೆಂಟೋ, ಅವಾಗಲೇ ಒಂದು ವೈಟ್ ತೋರಿಸಿದ್ವಿ, ಅದು ಡೀಸೆಲ್, ಇದು ಪೆಟ್ರೋಲ್. ಇದು ಬಂದು 2011. ಪ್ರೈಸ್ ಬಂದು ನಿಮ್ಗೆ ₹3,10,000 ಹೇಳ್ತಾ ಇದ್ದಾರೆ. ಇನ್ನೂ ಕೂಡ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಕಾಲ್ ಮಾಡಿ, ಸದತ್ ಕಾರ್ ಶೋರೂಮ್ ಬನ್ನಿ, ಒಂದು ಒಳ್ಳೆ ಗಾಡಿ ತಗೊಂಡೋಗಿ. ಗುರು, ಅವಾಗಲೇ ಹೇಳಿದ್ವಿ ನೋಡಿ, ಅವಾಗಲೇ ಒಂದು ವೈಟ್ ತೋರಿಸ್ವಿ, ಇವಾಗಲೇ ಒಂದು ಬ್ಲಾಕ್, ಒಂದು ಸಿಲ್ವರ್. ಯಾವ್ದು ಬೇಕು, ಯಾವ ಕಲರ್ ಬೇಕು, ಬನ್ನಿ ಕೊಡ್ತೀವಿ. ವೋಲ್ಸ್ ವ್ಯಾಗನ್ ವೆಂಟೋ ಇದು ನಿಮ್ಗೆ. ಇದು ಬಂದು 2010 ಮಾಡಲು, ₹2,60,000 ಕೊಡ್ತೀನಿ ಇದು. ಇದ್ರಲ್ಲೂ ಕೂಡ ನಿಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಒಂದು bestprice ಅಲ್ಲೇ ಒಂದು ಒಳ್ಳೆ ಗಾಡಿ ಕೊಡ್ತೀನಿ, ಬನ್ನಿ. ವೋಲ್ಸ್ ವ್ಯಾಗನ್ ವೆಂಟೋ ನಿಮ್ಗೆ ಒಂದಲ್ಲ ಎರಡಲ್ಲ, ಎಷ್ಟು ಬೇಕು ಗಾಡಿಗಳು ಅಷ್ಟು ಕೊಡ್ತಾರೆ. ಬನ್ನಿ ಸದತ್ ಕಾರ್ ಶೋರೂಮ್ಗೆ. K 51 Bangalore vehicle ಇದು ಕೂಡ. ಇದು ನಿಮ್ಗೆ ಡೀಸೆಲ್ ವೆಹಿಕಲ್. ವೋಲ್ಸ್ ವ್ಯಾಗನ್ ವೆಂಟೋ 2011 ಮಾಡಲು, 2011, ₹3,10,000. ಇದು ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಎಷ್ಟು ಗಾಡಿ ಬೇಕು ವೋಲ್ಸ್ ವ್ಯಾಗನ್ ವೆಂಟೋ, ಬನ್ನಿ ಸದತ್ ಕಾರ್ ಶೋರೂಮ್ಗೆ. ಮತ್ತೊಂದು ವೋಲ್ಸ್ ವ್ಯಾಗನ್ ವೆಂಟೋ ಕೂಡ ನೋಡ್ತಿದ್ದೀರಾ. ಇದು ನಿಮ್ಗೆ ಡೆಲ್ಲಿ ಗಾಡಿ ವೆಹಿಕಲ್ ಇದು. ನಿಮ್ಗೆ ಕರ್ನಾಟಕಕ್ಕೂ ಮಾಡಿ ಕೂಡ ಕೊಡ್ತಾ ಇದ್ದಾರೆ. ಇದು ನಿಮ್ಗೆ 2011 ಮಾಡಲು. ಇದು ಪ್ರೈಸ್ ಬಂದು ನಿಮ್ಗೆ ₹2,95,000ಗೆ ನಿಮ್ಗೆ ಕರ್ನಾಟಕಕ್ಕೆ ಮಾಡ್ಕೊಡ್ತಾರೆ ವಿತ್ NOC. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೂಡ ಕೊಡ್ತಾರೆ. 2,95,000, 2011 ಮಾಡಲು, ಡೀಸೆಲ್ ವೆಹಿಕಲ್. ಲಕ್ಸುರಿ ವೆಹಿಕಲ್ ಬೇಕಾ? ನೋಡಿ ಗಾಡಿ ಹೆಂಗಿದೆ, ಸಖತ್ತಾಗಿದೆ. ಒಳ್ಳೆ BMW ತರ ಇದೆ. ಹೋಂಡಾ ಅಕಾರ್ಡ್ ಇದು. ಇದು ಬಂದು ನಿಮ್ಗೆ K 01 Bangalore vehicle. ಒಂದು ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರ್ಗೆ ಒಂದು ಒಳ್ಳೆ ಗಾಡಿ ಕೊಡ್ತಾರೆ. ಇದು ಬಂದು ನಿಮ್ಗೆ 2004 ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಒಳ್ಳೆ ಲಕ್ಸುರಿ ಟೈಪ್ ಅಲ್ಲೇ ಇದೆ. ಇದು ಬಂದು ನಿಮ್ಗೆ ಜಸ್ಟ್ ₹2,35,000 ಅಷ್ಟೇ. ಅದರಲ್ಲೂ ನಿಮ್ಗೆ ಒಂದು bestprice ಅಲ್ಲಿ ಒಳ್ಳೆ ವೆಹಿಕಲ್ ಕೊಡ್ತಾರೆ, ತಗೊಂಡು ಹೋಗ್ಬೋದು. ನಿಮ್ಗೆ ಸುಜುಕಿಲ್ ಬೇಕಾ? ಮಾರುತಿ ಸುಜುಕಿ ನಿಮ್ಗೆ ಸಿಯಾಜ್ ವೆಹಿಕಲ್ ಇದು. ಇದು ಬಂದು ನಿಮ್ಗೆ 2015 ಮಾಡಲು. ಇದು ಕೂಡ ನಿಮ್ಗೆ ಕರ್ನಾಟಕ ಕೂಡ ಮಾಡ್ಕೊಡ್ತಾರೆ ವಿತ್ NOC. ಇದ್ರದ್ದು ಪ್ರೈಸ್ ಬಂದು 2015 ಮಾಡಲು, ₹4,95,000ಗೆ ನಿಮ್ಗೆ ಒಂದು ಸುಜುಕಿ ಕಂಪ್ನಿದ ಒಂದು ಒಳ್ಳೆ ಗಾಡಿ ಸಿಗ್ತಾ ಇದೆ. K 51 Skoda Laura ಇದು. ಇದು ಬಂದು ನಿಮ್ಗೆ ಮಾಡೆಲ್ ಬಂದು 2011 ಮಾಡಲು, ₹3,10,000 ಹೇಳ್ತಾ ಇದ್ದಾರೆ. ಇದು ಕೂಡ ನಿಮ್ಗೆ ಒಂದು bestprice ಅಲ್ಲಿ ಒಳ್ಳೆ ವೆಹಿಕಲ್ ಕೂಡ ಕೊಡ್ತಾರೆ. K 51 Bangalore vehicle ಇದು. ಮತ್ತೊಂದು ನಿಮ್ಗೆ ಸ್ಕೋಡಾ ರಾಪಿಡೋ ನೋಡ್ತಿದ್ದೀರಲ್ಲ, ಇದು ಮಹಾರಾಷ್ಟ್ರ ವೆಹಿಕಲ್ ವಿತ್ ನಿಮ್ಗೆ ಕರ್ನಾಟಕಕ್ಕೆ NOC ಕೂಡ ಮಾಡ್ಕೊಡ್ತಾರೆ. ಇದು ಬಂದು ನಿಮ್ಗೆ 2014 ಮಾಡಲು, ₹3,95,000 ಹೇಳ್ತಾರೆ. ಅದರಲ್ಲೂ bestprice ಅಲ್ಲಿ ಒಂದು ಒಳ್ಳೆ ವೆಹಿಕಲ್ ಕೊಡ್ತಾರೆ. ಮತ್ತೊಂದು ನಿಮ್ಗೆ ಹೋಂಡಾ ವೆಹಿಕಲ್ ಕೂಡ ಬೇಕಾ? ಅದು ಕೂಡ ಇದೆ ನಿಮ್ಗೆ. ಇದು ಬಂದು ಹೋಂಡಾ ಸಿಟಿ VMT ಇದು. ಇದು ನಿಮ್ಗೆ ಪೆಟ್ರೋಲ್ ಇಂಜಿನು. ಇದು ಬಂದು ನಿಮ್ಗೆ ಮಾಡಲ್ ಬಂದು 2010. ಇದು ನಿಮ್ಗೆ ಕರ್ನಾಟಕ ಕೂಡ ಮಾಡ್ಕೊಡ್ತಾರೆ ವಿತ್ NOC. ₹2,90,000ಗೆ ನಿಮ್ಗೆ ಒಂದು ಒಳ್ಳೆ ವೆಹಿಕಲ್ ಕೊಡ್ತಾರೆ. 2,90,000 ರೂಪಾಯಿ ಒಂದು ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಒಂದು bestprice ಗೆ ಒಂದು ಒಳ್ಳೆ ವೆಹಿಕಲ್ ಕೊಡ್ತಾರೆ. ಹೋಂಡಾ ಸಿಟಿ VMT ಇದು, petrol vehicle. K 01 ರೆನಾಲ್ಟೋ ಫ್ಲೂಯೆನ್ಸ್ ಇದು. ಇದು ಬಂದು ನಿಮ್ಗೆ ಮಾಡೆಲ್ 2011 ವಿತ್ 12 ಇದು. ಇದು ಬಂದು ಪ್ರೈಸ್ ನಿಮ್ಗೆ ನೋಡ್ತಿರಲ್ಲ ಕಾರ್ ಹೆಂಗಿದೆ ಅಂತ. ಒಂದು ಒಳ್ಳೆ ಪ್ರೈಸ್ ಹೇಳ್ತೀನಿ, 2,85,000 ರೂಪಾಯಿಗೆ ನಿಮ್ಗೆ ಒಂದು ಒಳ್ಳೆ ಗಾಡಿ ಸಿಗ್ತದೆ. ನೋಡ್ತಿದ್ರಲ್ಲ ಗಾಡಿ ಎಷ್ಟು ಸಖತ್ತಾಗಿದೆ, ಕ್ಲಾಸಿಕ್ ಇದೆ ಅಂತ. 2,85,000 ರೂಪಾಯಿ, ಮಾಡಲ್ ಬಂದು 2011, 12. ನಿಮ್ಗೆ ಇನ್ನೂ ಕೂಡ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. Sadath Car ಶೋರೂಮ್ ಬನ್ನಿ. ಅಲ್ಲಿ ಹುಡುಕ್ತಾ ಇದ್ದೀರಾ, ಚವರ್ಲೈಟ್ ಕ್ರಜಾ ಕೂಡ ನೋಡ್ತಿದ್ದೀರಾ. ಇದು ಬಂದು ನಿಮ್ಗೆ 2010 ಮಾಡಲು. ಇದು ಬಂದು ನಿಮ್ಗೆ 3,60,000 ರೂಪಾಯಿ ಹೇಳ್ತಾ ಇದ್ದಾರೆ. 2010, 3,60,000, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಇದು ಬಂದು ಚವರ್ಲೈಟ್ ಕ್ರಜಾ ನಿಮ್ಗೆ ಇದು ಡೀಸೆಲ್ ವೆಹಿಕಲ್, ಒಂದು ಒಳ್ಳೆ ಮೈಲೇಜ್ ಕೊಡುತ್ತೆ. ಗಾಡಿ ಕೂಡ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇತ್ತು ಮ್ಯಾಗ್ ವೀಲು, ಟೈರ್ ಎಲ್ಲ ತುಂಬಾ ಚೆನ್ನಾಗಿದೆ. K03 Bangalore vehicle. ಹೋಂಡಾದಲ್ಲಿ ನಿಮ್ಗೆ ಮತ್ತೊಂದು ವೆಹಿಕಲ್ ಬೇಕಾ? ಪೆಟ್ರೋಲ್ ಇಂಜಿನ್ ವೆಹಿಕಲ್. ಇದು ಬಂದು ಹೋಂಡಾ ಅಕಾರ್ಡು. ಇದು ಬಂದು ನಿಮ್ಗೆ 2011, 3,50,000 ಹೇಳ್ತಾ ಇದ್ದಾರೆ. ಇದು ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಒಂದು bestprice ಅಲ್ಲಿ ಒಂದು ಒಳ್ಳೆ ವೆಹಿಕಲ್ ಕೊಡ್ತಾರೆ. ನಿಮ್ಗೆ ಚವಲೈಟ್ ಅಲ್ಲಿ ಬೀಟ್ ಹುಡುಕ್ತಾ ಇದ್ದೀರಾ, ಇದು ಕೂಡ ನಿಮ್ಗೆ ಒಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಡೀಸೆಲ್ ವೆಹಿಕಲ್, ಮೈಲೇಜ್ ವೆಹಿಕಲ್ ಹುಡುಕ್ತಾ ಇರೋರ್ಗೆ ಒಂದು ಒಳ್ಳೆ ಗಾಡಿ ಇದು. ಇದು ಬಂದು ನಿಮ್ಗೆ 2012. ನಿಮ್ಗೆ ಪ್ರೈಸ್ ಬೇಕಾ? ಇದು 2 ಲಕ್ಷ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಸದಾತ್ ಕಾರ್ ಶೋರೂಮ್ಗೆ ವಿಸಿಟ್ ಮಾಡಿ ಒಂದು ಒಳ್ಳೆ ವೆಹಿಕಲ್ ತಗೊಂಡೋಗಿ. ಸುಜುಕಿಲಿ ಎಸ್ಪ್ರೆಸ್ಸೋ ಹುಡುಕ್ತಾ ಇದ್ದೀರಾ, ಮೈಲೇಜ್ಗೆ ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. K05. ಇದು ಬಂದು ನಿಮಗೆ 2021, ಒಳ್ಳೆ ಮಾಡಲ್ ವೆಹಿಕಲ್ ಇದು. ಇದು ಸಿಂಗಲ್ ಓನರ್ ವೆಹಿಕಲ್. ಇದು ಬಂದು ನಿಮಗೆ ಪ್ರೈಸ್ 4,95,000 ರೂಪಾಯಿ. ಒಂದು bestprice ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ. ಲೋನ್ ಕೂಡ ಆಗುತ್ತೆ. ಯಾರ್ಯಾರು ಒಂದು ಮೈಲೇಜ್ಗೆ ಒಳ್ಳೆ ವೆಹಿಕಲ್ ಹುಡುಕ್ತಾ ಇರ್ತೀರಾ, K51 Bangalore vehicle. Kwid ಕೂಡ ನೋಡ್ತಾ ಇರೋರಿಗೆ ಒಂದು bestprice ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ. ಇದು ಬಂದು ನಿಮಗೆ 2015 single owner vehicle, 2,55,000. ಅದರಲ್ಲೂ ಒಂದು bestprice ಅಲ್ಲಿ ಮಾಡ್ಕೊಡ್ತಾರೆ. ಸದತ್ ಕಾರ್ ಶೋರೂಮ್ಗೆ ಕಾಲ್ ಮಾಡಿ ಒಂದು ಒಳ್ಳೆ ವೆಹಿಕಲ್ ತಗೊಂಡೋಗಿ. ಹೋಂಡಾ ಸಿಟಿಲಿ ನಿಮ್ಗೆ ಆಟೋಮೆಟಿಕ್ ಬೇಕಾ? ಅದು ಕೂಡ ಸಿಗುತ್ತೆ. K03 Bangalore vehicle, petrol ಇದು. ನಿಮ್ಗೆ ಇದು ಬಂದು 2006, 2,15,000 ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತದೆ. ಇದು ಅಲ್ಲಿ ಒಂದು ಕಡಿಮೆ ಬಜೆಟ್ ಬೇಕಾ? ಆ ಗಾಡಿ ಕೂಡ ಇದೆ. ನೋಡ್ತಿದ್ದೀರಲ್ಲ, K05 Bangalore vehicle. ಇದು ಬಂದು ನಿಮ್ಗೆ ಚವರ್ಲೈಟ್ ಸೈಲ್. ಇದು 2014 ಮಾಡಲು, 2,15,000 ರೂಪಾಯಿಗೆ ಒಂದು ಕಡಿಮೆ ಬಜೆಟ್ ಅಲ್ಲಿ ಸಿಗ್ತದೆ. ಇನ್ನೂ ಕಡಿಮೆ ಮಾಡ್ಕೊಡ್ತಾರೆ, ಬನ್ನಿ. 04 ಫೋರ್ಡ್ ಫಿಗೋ ಕೂಡ ನೋಡ್ತಿದ್ದೀರಾ. ಡೀಸೆಲ್ ವೆಹಿಕಲ್ ಯಾರ್ಯಾರು ಹುಡುಕ್ತಿದ್ದೀರಾ, ಬನ್ನಿ, ಡೀಸೆಲ್ ವೆಹಿಕಲ್ ಕೂಡ ಸಿಗುತ್ತೆ. ಇದು ಬಂದು 2011 ಮಾಡಲ್ಲು. ನಿಮ್ಗೆ 2,05,000 ರೂಪಾಯಿಗೆ ಕೊಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಟೈರ್ ಎಲ್ಲ ಕಂಡೀಷನ್ ಕೂಡ ನೋಡ್ತಿದ್ದೀರಲ್ಲ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು ಕೂಡ. ಗಾಡಿ ತುಂಬಾನೇ ಚೆನ್ನಾಗಿದೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆ ಗಾಡಿ ಸಿಗ್ತದೆ. ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. 2,05,000, ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಫಿಗೋ ಅವಾಗಲೇ ಒಂದು ತೋರಿಸ್ದೆ, ಇವಾಗ್ಲೂ ಒಂದಿದೆ. K41. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಇದು ಕೂಡ ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಗ್ರೇ ಕಲರ್. ಇದು ಬಂದು ನಿಮ್ಗೆ 2013, 2,35,000 ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಒಂದು bestprice ಅಲ್ಲಿ ಇನ್ನೂ ಕೂಡ ಕಡಿಮೆ ಮಾಡ್ಕೊಡ್ತಾರೆ, ಬನ್ನಿ. K53 Bangalore vehicle, black colour. ಇದು ಬಂದು ವೆಹಿಕಲ್ ನಿಮ್ಗೆ ಫಿಯಾಟ್ ಪುಂಟೋ, ಇದು ನಿಮಗೆ ಫಿಯಟ್ ಪುಂಟೋ, ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಇದು ನಿಮಗೆ ಪೆಟ್ರೋಲ್ ವೆಹಿಕಲ್, ಗಾಡಿ ತುಂಬಾನೇ ಚೆನ್ನಾಗಿದೆ. ಇದು ಬಂದು ನಿಮ್ಗೆ 2011, ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಇದು ಕೂಡ ಸಿಗುತ್ತೆ. ₹1,95,000 ಸಿಗ್ತದೆ. ಇನ್ನೂ ಕಡಿಮೆ ಮಾಡ್ಕೊಡ್ತಾರೆ, ಕಾಲ್ ಮಾಡಿ. ಮತ್ತೊಂದು ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತವ್ರಿಗೆ ಫೋರ್ಡ್ ಅಲ್ಲಿ ನಿಮ್ಗೆ ಫೋರ್ಡ್ ಐಕಾನ್ ಕೂಡ ನೋಡ್ತಿದ್ದೀರಲ್ಲ, ಇದು ನಿಮ್ಗೆ ಕಡಿಮೆ ಹುಡುಕ್ತಾರವ್ರಿಗೆ ಇದು ಕೂಡ ಸಿಗುತ್ತೆ. ಇದು ಬಂದು ಮಾಡಲು 2007. ಕಡಿಮೆ ಹುಡುಕ್ತಾ ಇದ್ದೀರಾ, ಬನ್ನಿ. ₹1,25,000ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಇನ್ನು ಕಾಲ್ ಮಾಡಿ, ಇನ್ನೂ ಕಡಿಮೆ ಕೊಡ್ತಾರೆ. ಝೆನ್ ಇಷ್ಟೇ ಹುಡುಕ್ತಿದ್ದೀರಾ, K 53 Bangalore vehicle ಇದು. ಇದು ಕೂಡ ನಿಮ್ಗೆ ಪೆಟ್ರೋಲ್ ವೆಹಿಕಲ್, 2007 ಮಾಡಲು, ಪ್ರೈಸ್ ಬಂದು ₹1,55,000. 2007, 1,55,000. ಇನ್ನು bestprice ಬೇಕಾ? ಬನ್ನಿ. ಇನ್ನು ಒಂದಲ್ಲ ಎರಡಲ್ಲ, ತುಂಬಾನೇ ಐಟಮ್ಗಳಿದಾವೆ. ಇದ್ರದ್ದು ನಿಮ್ಗೆ ತಿಳಿಸ್ಕೊಡ್ತೀವಿ. ಇದು ಡೆಲ್ಲಿ ಗಾಡಿ ಇತ್ತು, KA NOC ಕೂಡ ಮಾಡ್ಕೊಡ್ತಾರೆ. ಇದು 2011, single owner vehicle. ಇದು ಬಂದು ನಿಮ್ಗೆ ವಿತ್ NOC ₹2,60,000 ಹೇಳ್ತಿದ್ರೆ, ಇನ್ನೂ ಹೆಚ್ಚು ಕಡಿಮೆ ಮಾಡಿ ಒಂದು bestprice ಅಲ್ಲಿ ಕೊಡ್ತಾರೆ. ಅದು ಬೇಡವಾ? ಈ ಗಾಡಿ ಕೂಡ ನೋಡ್ತಿದ್ದೀರಾ, i10, K 01 Bangalore vehicle. ಇದು ಬಂದು ನಿಮ್ಗೆ K 11, single owner vehicle. ಇದು ಕೂಡ ನಿಮ್ಗೆ ₹2,65,000ಗೆ ಕೊಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಕಡಿಮೆ ಮಾಡಿ ಒಂದು bestprice ಅಲ್ಲಿ ಕೊಡ್ತಾರೆ. 2011, ಸಿಂಗಲ್ ಓನರ್. ಅದು ಬೇಡವಾ? ಮತ್ತೊಂದು i10 ಕೂಡ ತೋರಿಸ್ಕೊಡ್ತೀನಿ ನಿಮ್ಗೆ. ಇದು ಕೂಡ ಡೆಲ್ಲಿ ವೆಹಿಕಲ್, ನಿಮ್ಗೆ ವಿತ್ KA NOC ಕೂಡ ಕೊಡ್ತಾರೆ. ಈ ಗಾಡಿ ಕೂಡ ಬಂದು 2011, ಸಿಂಗಲ್ ಓನರ್ ವೆಹಿಕಲ್. ನಿಮ್ಗೆ 3 ಲಕ್ಷ ರೂಪಾಯಿಗೆ ಹೇಳ್ತಾ ಇದ್ದಾರೆ. ವಿತ್ NOC Karnataka ಕೊಡ್ತಾರೆ. ಇದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಬೇಕು i10, ಇದು ಕೂಡ ಇದೆ ನೋಡಿ. ಡೆಲ್ಲಿ ವೆಹಿಕಲ್, ವಿತ್ ಕರ್ನಾಟಕ NOC ಕೂಡ ಕೊಡ್ತಾರೆ. ಇದು ಕೂಡ 2011, KA NOC ಕೂಡ ಮಾಡ್ಕೊಡ್ತಾರೆ. 2011, ಸಿಂಗಲ್ ಓನರ್ ವೆಹಿಕಲ್, ₹2,30,000ಗೆ ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಸಿಲ್ವರ್ ಬೇಡವಾ? ಯಾವ ಕಲರ್ ಬೇಕು ಬನ್ನಿ. ಅದು ಕೂಡ Sadath Cars ಅಲ್ಲಿ ಶೋರೂಮ್ ಅಲ್ಲಿ ಇದೆ. ನಿಮ್ಗೆ ವೈಟ್ ಕಲರ್ ಕೂಡ ನೋಡ್ತಿದ್ದೀರಾ. ಇದು ಬಂದು 2011, ಸಿಂಗಲ್ ಓನರ್ ವೆಹಿಕಲ್. ಇದು ನಿಮ್ಗೆ KA Karnataka with NOC ಸಿಗುತ್ತೆ. ₹2,75,000 ಹೇಳ್ತಿದ್ರೆ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ವೆಸ್ಟ್ ಬೆಂಗಾಲ್ ವಿತ್ ಕರ್ನಾಟಕ ಮಾಡ್ಕೊಟ್ಟು NOC ಕೂಡ ಕೊಡ್ತಾರೆ. ಈ i10 ಬಂದು 2012 ಮಾಡಲು, ಸಿಂಗಲ್ ಸೆಕೆಂಡ್ ಓನರ್. ಇದು ಬಂದು ಎರಾ ವೆಹಿಕಲ್. ಇದು ಬಂದು ನಿಮ್ಗೆ ₹2,75,000 ಹೇಳ್ತಾ ಇದ್ದಾರೆ. ಇದು ಕೂಡ ಹೆಚ್ಚು ಕಡಿಮೆ ಆಗುತ್ತೆ. 2012, ಸೆಕೆಂಡ್ ಓನರ್. ಸುಜುಕಿಲಿ ಸುಜುಕಿ ರಿಟ್ಜ್ ಕೂಡ ನೋಡ್ತಿದ್ದೀರಲ್ಲ, ಡೆಲ್ಲಿ ವೆಹಿಕಲ್. ಇದು ಕೂಡ ನಿಮ್ಗೆ ಕರ್ನಾಟಕ ವಿತ್ NOC ಕೂಡ ಕೊಡ್ತಾರೆ. ಈ ವೆಹಿಕಲ್ ಬಂದು ಪೆಟ್ರೋಲ್ ವೆಹಿಕಲ್, 2010, single owner. ಇದು ನಿಮ್ಗೆ ಕರ್ನಾಟಕ ವಿತ್ NOC 2,30,000ಗೆ. ಮತ್ತೊಂದು ಸುಜುಕಿ ರಿಟ್ಜ್ ಬೇಕಾ? ವೈಟ್ ಕಲರ್ ಇದು ಕೂಡ ಇದೆ. ಇದು ಕೂಡ ನಿಮ್ಗೆ ಕರ್ನಾಟಕ ವಿತ್ NOC ಕೂಡ ಮಾಡ್ಕೊಡ್ತಾರೆ. ಪೆಟ್ರೋಲ್ ವೆಹಿಕಲ್ ಇದು. ಇದು ನಿಮ್ಗೆ 2013, ಸಿಂಗಲ್ ಓನರು, 3 ಲಕ್ಷ ರೂಪಾಯಿ ಹೇಳ್ತಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಇಲ್ಲಿ ಯಾವ ಕಲರ್ ಬೇಕು, ಎಷ್ಟು ಗಾಡಿ ಬೇಕು, ಬನ್ನಿ ಸದಾತ್ Car ಶೋರೂಮ್ಗೆ. ಇದು ನಿಮ್ಗೆ ಪೆಟ್ರೋಲ್ ಗಾಡಿ ಇದು. ಇದು ಬಂದು ನಿಮ್ಗೆ 2012, Second owner with Karnataka NOC ಕೊಡ್ತಾರೆ. 3,40,000, ಅದರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಮತ್ತೊಂದು i20 ಕೂಡ ನೋಡ್ತಿದ್ರಲ್ಲ, ವೈಟ್ ಕಲರ್. ಇದು ಮ್ಯಾಗ್ನಾ ವೇರಿಯಂಟ್ ನಿಮ್ಗೆ. 2012 ಪೆಟ್ರೋಲ್ ವೆಹಿಕಲ್ ಇದು, ಸಿಂಗಲ್ ಓನರ್ ವೆಹಿಕಲ್ ಇದು. ಇದು ಬಂದು ನಿಮ್ಗೆ ಪ್ರೈಸ್ ಕರ್ನಾಟಕ ವಿತ್ NOC 3 lakh ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಟ್ವೆಂಟಿ ಅದು ಕೂಡ ಕೊಡ್ತಾರೆ. ಇದು ಕೂಡ ನೋಡ್ತಿದ್ರಲ್ಲ, i20, ಇದು ಮ್ಯಾಗ್ನ ಇದು ಕೂಡ. ಇದು ನಿಮ್ಗೆ petrol vehicle, 2010 model, single owner with Karnataka NOC, ₹2,65,000, ಇನ್ನು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ. ಅವಾಗಲೇ ಹೇಳಿಲ್ವಾ i20ಲಿ ಯಾವ ಕಲರ್ ಬೇಕು, ಎಷ್ಟು ಗಾಡಿ ಬೇಕು ಅಂತ? ಬನ್ನಿ, ಇದು ಕೂಡ i20 Magna ಇದು. ಇದು ನಿಮಗೆ petrol engine, 2012 model, single owner vehicle with Karnataka NOC, ₹3,65,000, ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ. K01 ಅಲ್ಲಿ ಬೇಕಾ, ಕರ್ನಾಟಕ ಗಾಡಿ ಬೇಕಾ, i20 ಹುಡುಕ್ತಾರ ಅವ್ರಿಗೆ ಇದು ಕೂಡ ನೋಡ್ತಿದ್ರಲ್ಲ, ಇದು ಹ್ಯುಂಡೈ i20 elite, ಇದು i20 sports ಇದು. ಇದು ಬಂದು ನಿಮ್ಗೆ petrol vehicle, 2016 model, second owner vehicle, ₹5,65,000 ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. 2016, second owner, i20 sports ಇದು. ಮತ್ತೊಂದು K01 Bangalore vehicle i20 ಕೂಡ ನೋಡ್ತಿದ್ರಲ್ಲ, ಇದು ಬಂದು ನಿಮಗೆ ಪೆಟ್ರೋಲ್ ಇಂಜಿನ್, i20 Asta ಇದು, top end, 2010 model, second owner, 3 lakh ಹೇಳ್ತಾ ಇದಾರೆ, ಅದರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಪೋಲೋ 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 ಬೇಕಾ? ಬನ್ನಿ, ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈಗ ಕೂಡ ವೈಟ್ ಕಲರ್ ಪೋಲೋ ಕೂಡ ಸಿಗ್ತಾ ಇದೆ ನಿಮ್ಗೆ. ಇದು ಮಾಡೆಲ್ ಕೂಡ ತಿಳಿಸ್ಕೊಡ್ತೀವಿ. ಇದು ಬಂದು ನಿಮ್ಗೆ ಪೆಟ್ರೋಲ್ ಇಂಜಿನ್, 2011, ಅಲ್ಲಿಗೆ 2011 ಪೆಟ್ರೋಲ್ ಗಾಡಿ ಇದು. ಇದು ನಿಮ್ಗೆ ಪ್ರೈಸ್ ಬಂದು ಕರ್ನಾಟಕ ವಿತ್ NOC ಕೂಡ ಕೊಡ್ತಾರೆ. ₹2,65,000ಗೆ ಪೋಲೋ ಸಿಗ್ತಾ ಇದೆ. ಬ್ಲ್ಯಾಕ್ ಬೇಕಾ, ವೈಟ್ ಬೇಕಾ, ಸಿಲ್ವರ್ ಬೇಕಾ, ಪೋಲೋ ಯಾವ್ದು ಬೇಕೋ ಅದು ಕೊಡ್ತಾರೆ. ಸದಾತ್ ಕಾರ್ ಶೋರೂಮ್ ವಿಸಿಟ್ ಮಾಡಿ ಒಂದು ಒಳ್ಳೆ ಗಾಡಿ ತಗೊಂಡೋಗ್ಬೋದು. ಬ್ಲ್ಯಾಕ್ ಕಲರ್ ಪೋಲೋ ನೋಡ್ತಿದ್ದೀರಾ, K01 Bangalore vehicle ಇದು. ಪೆಟ್ರೋಲ್ ವೆಹಿಕಲ್ ನಿಮ್ಗೆ ಇದು, 2010 ಮಾಡಲು, ₹2,75,000ಗೆ ನಿಮ್ಗೆ ಪೋಲೋ ಸಿಗ್ತಾ ಇದೆ. ಅದರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಪೋಲೋ ಬೇಕಾ ವೈಟ್ ಕಲರ್ ಅಲ್ಲಿ? ಬನ್ನಿ. ಇದು ಡೆಲ್ಲಿ ಗಾಡಿ, ವಿತ್ ಕರ್ನಾಟಕ NOC ಕೂಡ ಮಾಡ್ಕೊಡ್ತಾರೆ. ಇದು ಬಂದು ಪೆಟ್ರೋಲ್ ವೆಹಿಕಲ್, 2011, 2011 ಮಾಡಲು, ಮೂರನೇ ಓನರು. ಗಾಡಿ ರೇಟ್ ಬಂದು ನಿಮ್ಗೆ ₹2,85,000ಗೆ ನಿಮ್ಗೆ ಪೋಲೋ ಸಿಗ್ತಾ ಇದೆ. ವೆಹಿಕಲ್ ಕೂಡ ನೋಡ್ತಿದ್ದೀರಾ ಪೋಲೋದಲ್ಲಿ. ಇದು ಕೂಡ ನಿಮ್ಗೆ ವಿತ್ ಕರ್ನಾಟಕ NOC ಕೂಡ ಮಾಡ್ಕೊಡ್ತಾರೆ. ಇದು ಫೋಕ್ಸ್ ವ್ಯಾಗನ್ ಪೋಲೋ ಇದು. ಇದು ನಿಮ್ಗೆ 2011 ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ₹3,05,000, ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ETS ಹುಡುಕ್ತಾ ಇದ್ದೀರಾ? ಬನ್ನಿ ಸದಾತ್ ಕಾರ್ ಶೋರೂಮ್ಗೆ. ಈ ಗಾಡಿ ಬಂದು ನಿಮ್ಗೆ ಡೆಲ್ಲಿದು, ವಿತ್ ಕರ್ನಾಟಕ ಮಾಡ್ಕೊಟ್ಟು NOC ಕೂಡ ಮಾಡ್ಕೊಡ್ತಾರೆ. 2011 ಮಾಡಲು, ಪೆಟ್ರೋಲ್ ವೆಹಿಕಲ್, 2011 ಪೆಟ್ರೋಲ್ ವೆಹಿಕಲ್, ಬೆಸ್ಟ್ ಪ್ರೈಸ್ ಅಲ್ಲಿ ಹುಡುಕ್ತಾ ಇದ್ದೀರಾ? ಬನ್ನಿ, ₹3,15,000ಗೆ ಮಾಡ್ಕೊಡ್ತಾರೆ. ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್ಗೆ ಒಂದು ಒಳ್ಳೆ ವೆಹಿಕಲ್, ಸ್ವಲ್ಪ ನೆಗೋಷಿಯಬಲ್ ಇದೆ. ಒಂದು ವೆಹಿಕಲ್ ಟೊಯೋಟಾ ಕೂಡ ಹುಡುಕ್ತಾ ಇರೋರಿಗೆ ಇದು ಕೂಡ ಒಂದು ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು. ಟೊಯೋಟಾ ETS ಇದು. ಇದು ನಿಮ್ಗೆ ಬಂದು 2015, ಸೆಕೆಂಡ್ ಓನರು.
ಕರ್ನಾಟಕ ವಿತ್ NOC ಕೂಡ ಮಾಡ್ಕೊಡ್ತಾರೆ. ₹4,65,000 ಹೇಳ್ತಾ ಇದ್ದಾರೆ. ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್ಗೆ 2015 ಟೊಯೋಟಾ ETS ಸಿಗ್ತಾ ಇದೆ. ಇದ್ರಲ್ಲಿ ಬೇಕಾ? ಅದು ಕೂಡ ಕೊಡ್ತಾರೆ ಟೊಯೋಟಾ ETS ಅಲ್ಲಿ. ಇದು ಕೂಡ ನಿಮ್ಗೆ 2011, ಸಿಂಗಲ್ ಓನರ್ ವಿತ್ ಕರ್ನಾಟಕ NOC. 3 lakh ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಮತ್ತೊಂದು ವೈಟ್ ಕಲರ್ ಕೂಡ ನೋಡ್ತಿದ್ದೀರಲ್ಲ, ಇದು ಕೂಡ ನಿಮ್ಗೆ ಟೊಯೋಟಾ ETS, 2011, single owner. ಇದು ಕೂಡ ಕರ್ನಾಟಕ ವಿತ್ NOC, 3,25,000 ಇದೀರಾ. ಬನ್ನಿ, ಡೀಟೇಲ್ಸ್ ಕೊಡ್ತೀನಿ ಯಾವ ಕಲರ್ ಬೇಕು ಅಂತ. ಬನ್ನಿ, ಈ ಗಾಡಿದ್ ಬೇಕಾ ನಿಮ್ಗೆ? ಈ ಕಲರ್ ಬೇಕಾ? ಇದು ನಿಮ್ಗೆ ಡೆಲ್ಲಿ ಇದೆ, ವಿತ್ ಕರ್ನಾಟಕ NOC ಕೂಡ ಕೊಡ್ತಾರೆ. ಇದು ಬಂದು ನಿಮ್ಗೆ ಪೆಟ್ರೋಲ್ ವೆಹಿಕಲ್, 2011, ಸಿಂಗಲ್ ಓನರು, 2,80,000 ರೂಪಾಯಿಗೆ ಇನ್ನೂ ನೆಗೋಸಿಯಬಲ್ ಆಗುತ್ತೆ. ಅದು ಬೇಡವಾ? ವೈಟ್ ಕಲರ್ ಅಲ್ಲಿ ಬೇಕಾ? K 01, Karnataka ಗಾಡಿ. ಈ ಗಾಡಿ ಬಂದು ನಿಮಗೆ ಪೆಟ್ರೋಲ್ ಇಂಜಿನು, 2013 ಮಾಡಲು, ₹3,95,000 ಸಿಗ್ತದೆ. ಅದರಲ್ಲೂ ನೆಗೋಸಿಯಬಲ್ ಆಗುತ್ತೆ. ಈ ಕಲರ್ ಬೇಡವಾ? ಮತ್ತೊಂದು ತೋರಿಸ್ಕೊಡ್ತೀವಿ. ಇದು ಕೂಡ 2013 ಮಾಡಲು, ಸೆಕೆಂಡ್ ಓನರು, ವಿತ್ ಕರ್ನಾಟಕ NOC, 4 lakh ರೂಪಾಯಿ ಸಿಗ್ತದೆ. ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಮತ್ತೊಂದು ಗಾಡಿ ಕೂಡ ನೋಡ್ತಿದ್ರಲ್ಲ, ಕರ್ನಾಟಕ ವೆಹಿಕಲ್, K 01. ಇದು ಕೂಡ 2013, single owner vehicle, second owner vehicle. ಇದು ನಿಮಗೆ ₹3,95,000 ಆಗುತ್ತೆ, ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ.